Gadag ಮುಂಡರಗಿ ಹೂವಿನ ಹಡಗಲಿ ಹರಪನಹಳ್ಳಿ ಹೊಸ ರೈಲು ಮಾರ್ಗ ಪ್ರಾರಂಭಿಸಲು ಆಗ್ರಹ. ರೈಲ್ವೆ ಇಂಜಿನ್ ಸ್ತಬ್ಧ ಚಿತ್ರ ಮೆರವಣಿಗೆಯೊಂದಿಗೆ ಹೊಸ ರೈಲು ಮಾರ್ಗ ಶೀಘ್ರ ಪ್ರಾರಂಭಿಸಲು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಗದಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಒಂದು ದಿನದ ಸಾಂಕೇತಿಕ ಪ್ರತಿಭಟನೆ. ಮುಂಡರಗಿ ರೈಲ್ವೆ ಹೋರಾಟ ಸಮಿತಿ ವತಿಯಿಂದ ಗದಗ ಮುಂಡರಗಿ ಹೂವಿನ ಹಡಗಲಿ ಹರಪನಹಳ್ಳಿ ಹೊಸ ರೈಲು ಮಾರ್ಗಕ್ಕೆ ಒತ್ತಾಯಿಸಿ ರೈಲ್ವೆ ಇಂಜಿನ್ ಸ್ತಬ್ಧ ಚಿತ್ರ ಮತ್ತು ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ರೈಲ್ವೆ ಇಂಜಿನ್ ಅಣುಕು ಸ್ತಬ್ಧ ಚಿತ್ರದ ಮೆರವಣಿಗೆ ಮಾಡ್ತಾ ಹೂವಿನ ಹಡಗಲಿ ಶಹರ, ಮುಂಡರಗಿ ಶಹರ, ಗದಗ ಶಹರಗಳ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಗದಗ ರೈಲ್ವೆ ಜಂಕ್ಷನ್ ಮುಂದೆ ಪ್ರತಿಭಟಿಸಿ ಮತ್ತು ಗದಗ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಸಾಂಕೇತಿಕ ಧರಣಿ ಮಾಡಲಾಗುವುದು. ಈ ಸಂದರ್ಭದಲ್ಲಿ ಮುಂಡರಗಿ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಅಧ್ಯಕ್ಷತೆಯನ್ನ ವಹಿಸಲಿದ್ದು, ಹೂವಿನ ಹಡಗಲಿ, ಮುಂಡರಗಿ ಮತ್ತು ಗದಗ ರೈಲ್ವೆ ಹೋರಾಟ ಸಮಿತಿ ಪದಾಧಿಕಾರಿಗಳು, ಮುಖಂಡರು ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳು, ರೈತ ಮುಖಂಡರು, ಮಹಿಳಾ ಮುಖಂಡರು ಹಾಗೂ ಅಸಂಘಟಿತ ಕಾರ್ಮಿಕರು, ಎಲ್ಲ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು, ವಿಶೇಷ ಚೇತನರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಲಾಗಿದೆ. Arjun Hosmani, N K S T V four news, Mundargi.
ಇರುವುದರಿಂದ ಮುಂಡರಗಿ ಹಡಗಲಿ ಗದಗ ಜನತೆಗೆ ಕೇವಲ ಐವತ್ತು ರೂಪಾಯಿಂದ ನೂರು ರೂಪಾಯಿಯಲ್ಲಿ ಬೆಂಗಳೂರು ತಲುಪು ತಲುಪಕ್ಕೆ ಅವಕಾಶ ಐತಿ, ತಲುಪ್ಬೋದು. ಇದರಿಂದ ಬಡ ಕೂಲಿ ಕಾರ್ಮಿಕರಿಗೆ ದುಡಿಮೆ ಆಗುತ್ತೆ. ರೈತರ ಬೆಳೆದ ಬೆಳೆಗಳನ್ನು ರಾಜಧಾನಿ ಅಂತ ಶಹರಗಳಿಗೆ ತೆಗೆದುಕೊಂಡು ಹೋಗಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಬಹುದು. ಬೀದಿ ಬದಿ ವ್ಯಾಪಾರಸ್ಥರಿಗೆ, ಚಿಲ್ಲರೆ ವ್ಯಾಪಾರಸ್ಥರಿಗೆ, ಹೂವು ತರಕಾರಿ ವ್ಯಾಪಾರಸ್ಥರಿಗೆ ಕಡಿಮೆ ಪ್ರಮಾಣದಲ್ಲಿ ದರದಲ್ಲಿ ರಾಜಧಾನಿ ಅಂತ ಶಹರಗಳಿಗೆ ಹೋಗಿ ಮಾರಾಟ ಮಾಡಲಿಕ್ಕೆ ಹಾಗೂ ಅಲ್ಲಿಂದ ಕಚ್ಚಾ ಸಾಮಗ್ರಿಗಳನ್ನು ತಂದು ಮಾರಾಟ ಮಾಡಲಿಕ್ಕೆ ಲಾಭದಾಯಕವಾಗುತ್ತೆ. ಹೊಸ ಕ ಹೊಸ ಹೊಸ ಕಾರ್ಖಾನೆಗಳು ಬರ್ತವೆ. ವಿದ್ಯಾವಂತ ಮತ್ತು ಅವಿದ್ಯಾವಂತ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶ ಸಿಗುವಂಥ ಅವಕಾಶ ಸಿಗ ದೊರೆಯುತ್ತದೆ. ಈ ಭಾಗದ ಪ್ರವಾಸಿ ತಾಣಗಳು ಬಹಳ ಇರುವುದರಿಂದ ನಮ್ಮ ದೇಶದ ರಾಜ್ಯದ ಸಂಸ್ಕೃತಿ ಉಳಿಸಿ ಬೆಳೆಸಲು ಅನುಕೂಲವಾಗುತ್ತದೆ. ಗದಗದಿಂದ ಹರಪನಹಳ್ಳಿ ಕೇವಲ ಒಂದು ನೂರು ಕಿಲೋಮೀಟ್ರ್ ಇರೋದರಿಂದ ಇದರಿಂದ ವಿಶೇಷ ಚೇತನರಿಗೆ, ಮಹಿಳೆಯರಿಗೆ, ವೃದ್ಧರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾಗುತ್ತದೆ. ಆದ್ದರಿಂದ ನಾವು ನೀವೆಲ್ಲರೂ ಸೇರಿ ಈ ಭಾಗದ ರೈಲು ಬರೋವರೆಗೂ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತರು, ಕಾರ್ಮಿಕರು, ವಿದ್ಯಾರ್ಥಿಗಳು ಹೋರಾಟದಲ್ಲಿ ಪಾಲ್ಗೊಂಡು ಈ ಭಾಗಕ್ಕೆ ರೈಲು ಬರೋವರೆಗೂ ನಿರಂತರ ಹೋರಾಟ ಮಾಡುವುದು ನಮಗೆ ಅನಿವಾರ್ಯವಾಗಿರ್ತದೆ. ಆದ್ದರಿಂದ ಹೊಸ ಈ ಹೋರಾಟದಲ್ಲಿ ಪಾಲ್ಗೊಂಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ, ಈ ಭಾಗದ ಜನತೆಯ ಹಕ್ಕನ್ನು ಪಡೆಯಬೇಕೆಂದು ಕೇಳ್ಕೊಳ್ತೇವೆ. ಈ ಹೋರಾಟ ಸುಮಾರು ಎರಡು ಸಾವಿರದ ಎಂಟು ಒಂಬತ್ತರಿಂದ ಚಾಲುವಾಗಿದ್ದು, ಮತ್ತು ಇಲ್ಲಿವರೆಗೂ ನಾವು ವಿವಿಧ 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 ರೀತಿಯಲ್ಲಿ ಹೋರಾಟ ಮಾಡ್ತಾ ಬಂದಿದ್ದೇವೆ. ಪಾದಯಾತ್ರೆ ಮಾಡಿದ್ದೇವೆ, ಉಪವಾಸ ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ. ಮತ್ತು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ಮುಂಡರಗಿ ಶಹರದಲ್ಲಿ ಪೋಸ್ಟ್ ಆಫೀಸ್ ಆಗಿರ್ಬೋದು, B S N L office ಆಗಿರ್ಬೋದು, ಇವನ್ನೆಲ್ಲ ಬಂದ್ ಮಾಡಿದ್ದೇವೆ. ಮತ್ತು ಮುಂಡರಗಿ ಬಂದ್ ಕರೆ ಕರೆದು ಮುಂಡರಗಿ ಬಂದ್ ಕರೆ ಯಶಸ್ವಿ ಆಗಿದೆ. ಹಾಗೂ ಉಪವಾಸ ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ. ಅಷ್ಟಲ್ಲದೆ ನಮ್ಮ ಭಾಗದ ಜನ ಸುಮಾರು ಎರಡು ನೂರು ಎರಡು ನೂರ ಐವತ್ತು ಜನ ನಮ್ಮ ಮುಂಡರಗಿ ಭಾಗದ ಜನ, ಗದಗ ಹಡಗಲಿ ತಾಲೂಕಿನ ಜನ ಎಲ್ಲರೂ ದೆಹಲಿ ಜಂತರ್ ಮಂತರ್ದಲ್ಲಿ ಬೃಹತ್ ಪ್ರತಿಭಟನೆ ಮಾಡಿ ಮನವಿ ಅರ್ಪಿಸಿದ್ದೇವೆ. ದೆಹಲಿ ಒಳಗೆ ಜ ಜ ಏನು ಜಾಥಾ ಮಾಡಿದ್ದೇವೆ, ಸ್ಟ್ರೈಕ್ ಮಾಡಿದ್ದೇವೆ. ಹೀಗೆ ಹತ್ತು ಹಲವಾರು ಹೋರಾಟಗಳನ್ನು ಮಾಡಿದರೂ ಕೂಡ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಇದು ಪಕ್ಷಾತೀತವಾಗಿ ಹೋರಾಟ, ಆ ಪಕ್ಷ ಈ ಪಕ್ಷ ಅನ್ನಂಗಿಲ್ಲ. ನಮಗೇನಪ್ಪ, ನಮ್ಮ ಭಾಗದ ಜನರಿಗೆ ರೈಲ್ವೆಯಿಂದ ವಂಚಿತೆ ಆಗಿದೆ. ರೈಲ್ವೆ ವಂಚಿತೆ ಆಗಿದ್ದರಿಂದ ಆ ವಂಚಿತ ಆಗಿದ್ದನ್ನು ನಾವು ತುಂಬ ತುಂಬಿಸ್ಬೇಕು, ನಮ್ಮ ಭಾಗದ ಜನರಿಗೆ ಅನುಕೂಲ ಆಗ್ಬೇಕಂತೇಳಿ ಹೋರಾಟ ಮಾಡ್ತಾ ಮಾಡ್ತಾ ಇದ್ದೇವೆ ವಿನ ಇದು ಯಾವುದೇ ಪಕ್ಷದ ಮೇಲೆ ಆಗಿರಲಿ ಅಥವಾ ಯಾವುದೇ ವ್ಯಕ್ತಿಯ ಮೇಲೆ ಆಗಿರಲಿ ಇದು ಹೋರಾಟ ಅಲ್ಲ. ಅದಕ್ಕೆ ನಮ್ಮ ಭಾಗದ ಜನರಿಗೆ ಅನುಕೂಲತೆ ಆಗಬೇಕು. ನಮ್ಮ ಭಾಗದ ಜನ ವಿದ್ಯಾವ ಮಕ್ಕಳು ವಿದ್ಯಾವಂತರಾಗಬೇಕಂದ್ರೆ ಶಹರಕ್ಕೆ ಹೋಗ್ಬೇಕಾಗತ್ತೆ. ಶಹರಕ್ಕೆ ಹೋಗ್ಬೇಕಾದ್ರೆ ಕಡಿಮೆ ಖರ್ಚಿನಾಗ ಹೋಗ್ಬೇಕಾದ್ರೆ ಬಡವರು ಮಧ್ಯಮ ವರ್ಗದ ಮಕ್ಕಳಿಗೆ ದೊಡ್ಡ ಅನುಕೂಲ ಆಗುತ್ತೆ. ಅದಕ್ಕೆ ಆದ್ದರಿಂದ ಮತ್ತು ನಮ್ಮ ಭಾಗದೊಳಗೆ ಶುಗರ್ ಫ್ಯಾಕ್ಟ್ರಿ ಇದೆ, ಶಿಂಗಟಾಲೂರು ವೀರಭದ್ರೇಶ್ವರ ದೇವಸ್ಥಾನ ಇದೆ, ಮದಲಗಟ್ಟಿ ಆಂಜನೇಯ ಇದೆ, ಡಂಬಳದೊಳಗೆ ದೊಡ್ಡ ಬಸವೇಶ್ವರ ದೇವಸ್ಥಾನ ಇದೆ. ಇದೇ ರೀತಿ ಮುಂದೆ ಬೆಟ್ಟದ ಮಲ್ಲಣ್ಣ ಅಂತ ದೇವಸ್ಥಾನ ಇದೆ, ಗೋಣಿ ಬಸವೇಶ್ವರ ದೇವಸ್ಥಾನ ಇದೆ. ಈ ಎಲ್ಲ ದೇ ಪುರಾತನ ದೇವಸ್ಥಾನಗಳಿದಾವೆ. ಇಲ್ಲಿ ಇಂಥ ಎಲ್ಲ ದೇವಸ್ಥಾನಗಳು, ಕಪ್ಪತ್ತಗುಡ್ಡ ಇದೆ ವಿಶೇಷವಾಗಿ, ಕ ಈ ಕನಕರಾಯ ದೇವಸ್ಥಾನ ಇದೆ, ಲಕ್ಷ್ಮೀ ಕನಕ ನರಸಿಂಹ ದೇವಸ್ಥಾನ ಇದೆ. ಈ ಎಲ್ಲ ದೇವಸ್ಥಾನಗಳನ್ನು ಇದು ನೋಡಲಿಕ್ಕೆ, ಇದು ಸಾಂಸ್ಕೃತಿಕ ಉಳಿ ಸಂಸ್ಕೃತಿ ಉಳಿಬೇಕಂದ್ರೆ ಇವೆಲ್ಲ ಭಾಳ ರೈಲ್ವೆ ಭಾಳ ಅವಶ್ಯ ಇದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ನಾಳೆ ಇಪ್ಪತ್ತೈದು ಏಪ್ರಿಲ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮುಂಡರಗಿ ಗಣೇಶ ದೇವಸ್ಥಾನ ಕೆ ಇ ಬಿ ಹತ್ರ ಅಲ್ಲಿಂದ ಸ್ತಬ್ಧ ಚಿತ್ರ ಮೆರವಣಿಗೆ ಹೊರಡುತ್ತೆ. ತಾವು ಬರಬೇಕು, ತಮ್ಮವ್ರನ್ನೂ ಕರೆ ತರ ತರಬೇಕು ಮತ್ತು ಈ ಈ ಹೋರಾಟದಲ್ಲಿ ಭಾಗಿಯಾಗಿ ಈಗ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಬಸವರಾಜ್ ದೇಸಾಯಿ, ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷರು, ಮುಂಡರಗಿ.